ನಿನ್ನೆ ಮೊನ್ನೆ ರಕ್ಷಿತಾ ಹಿಂಗ್ಯಾಕ್ ಮಾಡಿದ್ರು ಅಂತ ಬೈಕೋತಾ ಇದ್ದವರೆಲ್ಲ ಈಗ ಭೇಷ್ ರಕ್ಷಿತಾ ಅಂತ ಹೇಳ್ತಾ ಇದ್ದಾರೆ. Rakshita you are king maker ಅಂತ ಹೊಗಳ್ತಾ ಇದ್ದಾರೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಈ ವಾರದ ಕ್ಯಾಪ್ಟನ್ಸಿ ಆಟ ಸಖತ್ ಟ್ವಿಸ್ಟ್ ನಿಂದ ಕೂಡಿತ್ತು. ನಾಮಿನೇಟೆಡ್ ತಂಡ ವರ್ಸಸ್ ಸೇಫ್ ತಂಡ ಅಂತ ಬಂದಾಗ ಪಕ್ಕಾ ಸೇಫ್ ಆದವರಲ್ಲಿ ಯಾರಾದ್ರೂ ಕ್ಯಾಪ್ಟನ್ ಆಗ್ತಾರೆ ಅಂತ ಕಾಮನ್ ಆಗಿ ನಾವೆಲ್ಲರೂ ಅನ್ಕೊಂಡಿದ್ದಿರ್ಬಹುದು. ಆದ್ರೆ ಎಕ್ಸ್ಪೆಕ್ಟ್ the unexpected ಅನ್ನೋದನ್ನ ಬಿಗ್ ಬಾಸ್ ಅದ್ ಹೇಗ್ ಬಿಟ್ಕೊಡ್ತಾರೆ ಹೇಳಿ? ತಾವು ಸೇಫ್ ಆದ್ವಿ ಅಂತ ಸೇಫ್ ತಂಡದವರು ಖುಷಿಯಲ್ಲಿದ್ರೆ ನಾಮಿನೇಟೆಡ್ ತಂಡಕ್ಕೆ ಅದಕ್ಕಿಂತ ಒಂದೊಳ್ಳೆ ಗುಡ್ ನ್ಯೂಸ್ ಅನ್ನ ಬಿಗ್ ಬಾಸ್ ಕೊಟ್ರು. ನಾಮಿನೇಟೆಡ್ ತಂಡದ ಸದಸ್ಯರಾಗಿದ್ದಂತಹ ಅಶ್ವಿನಿ, ಜಾಹ್ನವಿ, ರಕ್ಷಿತಾ ಶೆಟ್ಟಿ, ರಾಶಿಕಾ, ರಿಷಾ, ರಘು, ಕಾಕ್ರೋಚ್ ಸುಧಿ, ಧ್ರುವಂತ್ ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಭಾಗವಹಿಸಿದ್ರು. ಇನ್ನು ನಾಮಿನೇಟೆಡ್ ತಂಡ ಎರಡ್ ಸಲ ಟಾಸ್ಕ್ ಗಳಲ್ಲಿ ಗೆದ್ಕೊಂಡಿದ್ರಿಂದ ಅವರೇ ಕ್ಯಾಪ್ಟನ್ಸಿ ಹೋರಾಟಕ್ಕೆ ಇಳಿದಿದ್ರು. ಇದು ಅಲ್ಲಿರೋ ಸ್ಪರ್ಧಿಗಳಿಗೆ ಒಂದ್ ರೀತಿಯಾಗಿ ಶಾಕ್ ಮತ್ತೆ ಕುತೂಹಲವನ್ನ ಹುಟ್ಟಿಸಿತ್ತು. ಇನ್ನು ಎರಡ್ ಟಾಸ್ಕ್ಗಳಲ್ಲಿ ಅವರು ಗೆದ್ದಿದ್ರು ಅಂತ ಕ್ಯಾಪ್ಟನ್ಸಿ ಆಟಕ್ಕೆ ಆಯ್ಕೆಯಾಗಿ ಮೊದಲನೇ ಸುತ್ತಿನಲ್ಲಿ ಮಹಿಳೆಯರಲ್ಲಿ ಜಾನ್ವಿ ಮತ್ತೆ ಪುರುಷರಲ್ಲಿ ರಘು ಗೆಲುವನ್ನ ಸಾಧಿಸಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ ಇನ್ನೂ ಬಾಕಿ ಇದೆ, ಆದ್ರೆ ಇದಾಗ್ಲೇ ಎರಡನೇ ಸಲ ರಘು ಕ್ಯಾಪ್ಟನ್ ಆಗಿ ಮಿಂಚ್ತಾ ಇರೋದು ನಮ್ಗೀಗಾಗ್ಲೇ ಗೊತ್ತಾಗಿದೆ. ಜಿಂಬಾಲ್ನಿಂದ ಸದಸ್ಯರನ್ನ ಅಖಾಡದಿಂದ ಹೊರಗಡೆ ತಳ್ಳಿ ಕೊನೆಯದಾಗಿ ಯಾರು ಉಳ್ಕೋತಾರೋ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಬೇಕಾಗಿತ್ತು. ಪುರುಷರ ತಂಡದಲ್ಲಿ ಧ್ರುವಂತ್ ಮತ್ತೆ ಕಾಕ್ರೋಚ್ ಸುಧಿಯನ್ನ ಹೊರಗೆ ದಬ್ಬಿ ರಘು ಗೆಲುವನ್ನ ಸಾಧಿಸಿದ್ರು. ಈ ಆಟ ಅಂತೂ ನೋಡುಗರಿಗೆ ಸಖತ್ ಮಜಾ ಕೊಟ್ಟಿದ್ದಂತೂ ನಿಜ. ಬಾಹುಬಲಿ ರಘು ಅವರ ಭುಜಬಲಕ್ಕೆ ಹೆದರಿ ಕಾಕ್ರೋಚ್ ಸುಧಿ ಕೈ ಮುಗಿದ್ಬಿಟ್ರು. ಇದನ್ನೆಲ್ಲ ನೋಡಿ ಬಾಕಿ ಸ್ಪರ್ಧಿಗಳಿಗೆ ನಕ್ಕು ನಕ್ಕು ಸಾಕಾಗೋಯ್ತು. ಇನ್ನು ಬಿಗ್ ಬಾಸ್ ನೋಡ್ತಿದ್ದವರಿಗೂ ಕೂಡ ಸಖತ್ ಎಂಟರ್ಟೈನ್ಮೆಂಟ್ ಸಿಕ್ತು. ಒಟ್ನಲ್ಲಿ ಬಾಹುಬಲಿ ರಘು ಈಗಾಗಲೇ ಬಿಗ್ ಹೌಸ್ನ ಕ್ಯಾಪ್ಟನ್ ಆಗಿದ್ರು. ವಿಶೇಷ ಏನಪ್ಪಾ ಅಂದ್ರೆ Bigg Boss Kannada season ಹನ್ನೆರಡರ ಮೊಟ್ಟ ಮೊದಲ ಕ್ಯಾಪ್ಟನ್ ಆಗಿದ್ರು. ಅದು ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ವಾರದಲ್ಲೇ ಅನ್ನೋದು ಇನ್ನೂ ವಿಶೇಷ. ಇದೀಗ ಎರಡನೇ ಬಾರಿಗೆ ಈ ಸಾಧನೆಯನ್ನ ಮಾಡಿದ್ದಾರೆ ರಘು. ಹಾಗ್ ನೋಡಿದ್ರೆ ರಘು ಬೆನ್ನಿಗೆ ಚೂರಿ ಹಾಕಿದ್ರು ಅಂತ ಯಾವ ರಕ್ಷಿತಾ ಶೆಟ್ಟಿಯನ್ನ ವೀಕ್ಷಕರು ಟೀಕಿಸ್ತಾ ಇದ್ರು, ಅದೇ ವೀಕ್ಷಕರು ಇದೀಗ ರಕ್ಷಿತಾಗೆ thanks ಹೇಳ್ತಿದ್ದಾರೆ. ಒಂದ್ ರೀತಿ ರಘು ಮತ್ತೆ ಕ್ಯಾಪ್ಟನ್ ಆಗೋದಕ್ಕೆ ರಕ್ಷಿತಾ ಶೆಟ್ಟಿ ಕೂಡ ಕಾರಣನೇ. ರಘು ಸೇಫ್ ಟೀಮ್ ನಲ್ಲಿ ಇದ್ದಿದ್ರೆ ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಬರ್ತಾ ಇರ್ಲಿಲ್ಲ ಅನ್ನೋದು ವೀಕ್ಷಕರ ಅಭಿಪ್ರಾಯ. ರಕ್ಷಿತಾ ಪರೋಕ್ಷವಾಗಿ the king maker ಆದ್ರು ಅಂತ ಫುಲ್ ಖುಷಿಯಾಗಿದ್ದಾರೆ ರಕ್ಷಿತಾ ಹಾಗೇನೆ ರಘು ಫ್ಯಾನ್ಸ್.